ನೆಲಮಂಗಲ ತಾಲೂಕು ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಮಂಜೇಗೌಡರು ಅವರಿಂದ ಪತ್ರಿಕಾಗೋಷ್ಠಿ. ಡಿಸೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆದ ಕನ್ನಡ ನಾಮಫಲಕದ ಹೋರಾಟದ ಬಗ್ಗೆ ಮಾತನಾಡಿ, ಜಿಲ್ಲೆಯಾದ್ಯಂತ ನಾಮಫಲಕಗಳನ್ನು ಸರಿಯಾಗಿ ಹಾಕದೆ ಹಾಕದಿರುವುದೇ ಅಲ್ಲದೆ ಜಿಲ್ಲೆಯಾದ್ಯಂತ ಬಂದಿರುವ ಹೊಸ ಕಂಪನಿಗಳು ನಮ್ಮ ಕನ್ನಡಿಗರಿಗೆ ಉದ್ಯೋಗಾವಕಾಶಗಳನ್ನು ನೀಡುವಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವುದು ವಿಷಾದನೀಯವಾಗಿದೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಕಾರ್ಯತತ್ಪರರಾಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಹೋರಾಟಗಳನ್ನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಡೆಸುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಂಜೇಗೌಡರು, ಮಲ್ಲಿಕಾರ್ಜುನ್, ರಮೇಶ್, ಚಂದ್ರು, ಲೋಕೇಶ್, ಮಂಜು ಉಪಸ್ಥಿತರಿದ್ದರು.
ನಮಸ್ತೆ, ನಮ್ಮ ಹೆಸರು ಮಂಜೇಗೌಡರು ಅಂತ, ನೆಲಮಂಗಲ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು. ಇವತ್ತು ಇಲ್ಲಿ ಕರೆದಿರೋ ಉದ್ದೇಶ ಒಂದೇ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರು ಟಿ ಎ ಧರ್ಮರಾಜ್ ಗೌಡರು ಸಹಕಾರದೊಂದಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಪುರುಷೋತ್ತಮ್ ಗೌಡರ ಜೊತೆ ಸೇರಿ ಮಾತಾಡಿ ಒಂದು ಒಂದು ಇದನ್ನು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಯಾಕಪ್ಪ ಇವತ್ತು ಮಾತಾಡಲೇಬೇಕಾದಂಥ ಸಂದರ್ಭ ಬಂದಿದೆ ಅಂದರೆ, ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಏನು ಒಂದು ಕನ್ನಡ ನಾಮಫಲಕದ್ದು ಹೋರಾಟ ಆಯಿತು. ಇವತ್ತು ಅದೇ ರೀತಿಯಲ್ಲಿ ಕನ್ನಡಿಗರಿಗೆ, ಈ ನಾಡಿನ ಜನತೆ, ಈ ನಾಡಿನ ಮಕ್ಕಳು, ಈ ಮ ನೆಲದ ಮಕ್ಕಳು, ಈ ಮಣ್ಣಿನ ಮಕ್ಕಳು, ಅವ್ರಿಗೆ ಕೆಲಸ ಸಿಗ್ತಾಯಿಲ್ಲ. ಯಾಕಪ್ಪ ಕೆಲಸ ಸಿಗ್ತಾಯಿಲ್ಲ ಅಂದರೆ ಎಲ್ಲ ಹೊರ ರಾಜ್ಯದವ್ರು ಬಂದು ತುಂಬ್ಕೊಬಿಟ್ಟವ್ರೆ. ಹಾಗಾಗಿ ಇವತ್ತು ಅವ್ರನ್ನ ವಾಪಸ್ ಕಳ್ಸೋ ಕೆಲಸ ಆಗಬೇಕು. ಆಮೇಲೆ ಕನ್ನಡಿಗರಿಗೆ, ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಸಿಗಬೇಕು. ಇವತ್ತು ಕನ್ನಡಿಗರಿಗೆ ನೂರಕ್ಕೆ ನೂರು ಪರ್ಸೆಂಟು ಉದ್ಯೋಗ ಕೊಡಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಒತ್ತಾಯ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಒಪ್ಕೊಂಡವ್ರೆ, ಯಾರು ಏನು ಮಾಡಲಿ, ಒಬ್ಬರ ಕೈಲಿಲ್ವಲ್ಲ ಅಂತಾರೆ. ಇವತ್ತು ಗುಜರಾತಿಗಳಾಗಿರ್ಬೋದು, ಸಿಂಧಿಗಳಾಗಿರ್ಬೋದು, ಯು ಪಿ, ಜಮ್ಮು ಕಾಶ್ಮೀರ, ಅಸ್ಸಾಂ, ಒರಿಸ್ಸಾ, ಬಿಹಾರ ಈ ಕಡೆಯಿಂದಲೂ ಜನ ಬಂದು ಬೆಂಗಳೂರು ಆವರಿಸ್ಕೊಂಬಿಟ್ಟವ್ರೆ. ಮುಂಚೆ ಈ ತಮಿಳ್ನಾಡು, ಆಂಧ್ರದವರಿದ್ದರು. ಇವತ್ತೇನಾಗಿದೆ, ಎಲ್ಲ ಬರೀ ಉತ್ತರ ಭಾರತೀಯರು ಬಂದು ಬೆಂಗಳೂರನ್ನ ಅಕ್ವೈರ್ ಮಾಡ್ಕೊಂಬಿಟ್ಟವ್ರೆ, ಕರ್ನಾಟಕ ಅಕ್ವೈರ್ ಮಾಡ್ಕೊಂಬಿಟ್ಟವ್ರೆ. ಹಾಗಾಗಿ ಇವತ್ತು ಕನ್ನಡಿಗೆ, ಕನ್ನಡದ ಈ ನೆಲದ ಮಕ್ಕಳಿಗೆ, ಈ ನಾಡಿನ ಮಕ್ಕಳಿಗೆ ನೂರಕ್ಕೆ ನೂರು ಭಾಗ ಉದ್ಯೋಗ ಕೊಡಲೇಬೇಕು. ಬೇರೆ ರಾಜ್ಯದವರಿಗೆ ಕೊಡೋಕೆ ಹೋಗ್ಬೇಡ್ರಿ. ಕನ್ನಡ ನಾಮಫಲಕದ್ದು ಏನು ಒಂದು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ ಬಿ ಬಿ ಎಂ ಪಿ ಆಯುಕ್ತರು ಕಿಶೋರ್ ಕಿಶೋರ್ ಗಿರಿನಾಥ್ ಅವರು ಏನು ಒಂದು ಸುಗ್ರೀವಾಜ್ಞೆ ತಂದು ಸರ್ಕಾರದಿಂದ ನಾಮಫಲಕ ಕನ್ನಡದಲ್ಲೇ ಹಾಕಬೇಕು ಅಂತ, ಅದೇ ಥರ ಇದೊಂದು ಹೋರಾಟ ಭಾಳ ದೊಡ್ಡ ಮಟ್ಟದಲ್ಲಿ ಇನ್ನೂ ಹೋರಾಟ ಆಗುತ್ತೆ. ಯಾಕಪ್ಪ ಅಂದರೆ ಇವತ್ತು ಈ ನೆಲದ ಮಕ್ಕಳಿಗೆ ಕೆಲಸ ಸಿಗ್ತಾಯಿಲ್ಲ.
ಯಾವುದೇ ಒಂದು ಗೌರ್ಮೆಂಟ್ ಇದಕ್ಕೆ ಹೋದ್ರು, ಕಂಪ್ನಿಗೆ ಹೋದರೂ ಅಷ್ಟೇ, ಯಾವುದೇ ಬ್ಯಾಂಕುಗಳ್ಗೆ ಹೋದರೂ ಅಷ್ಟೇ, ಕನ್ನಡದವ್ರನ್ನ ಹುಡುಕ್ಬೇಕು ನಾವು. ಈಗ ನಾವು ನೀವು ಏನೋ ಒಂದೆರಡು ಅಕ್ಷರ ಕಲ್ತಿದ್ವಿ, ನಾವು ಚಲನೆಲ್ಲ ಫಿಲ್ ಮಾಡ್ತೀವಿ. ಬೇರೆ ಭಾಷೆ ಕನ್ನಡ ಬಿಟ್ಟು ಎಲ್ಲ ಬೇರೆ ಪರಭಾಷಿಗರು ಬಂದು ಬೆಂಗಳೂರನ್ನ ಅಕ್ವೈರ್ ಮಾಡವ್ರೆ. ಒಬ್ಬ ಸೇಟು ಹೇಳ್ತಾನಂತೆ, ಬೆಂಗಳೂರಲ್ಲಿ ಬೆಂಗಳೂರು ನೆಕ್ಸ್ಟ್ ನಾವೇ ಆಳೋದು, ನೀವು ತರ್ಟಿ ಪರ್ಸೆಂಟ್ ಇದ್ಕೊಂಡು ಎಷ್ಟು ಮಾತಾಡ್ತೀರ ಅಂತ ಕೇಳ್ತಾನಂತೆ ಒಬ್ಬ ಸಿಂಧಿ ಸೇಟು. ಅವನಿಗೆ ಇಷ್ಟೆಲ್ಲ ಬೆಳೆಯೋಕ್ಕೆ ಕಾರಣ ಯಾರು? ನಾವೇ. ಯಾಕೆಂದರೆ ಕರ್ನಾಟಕಕ್ಕೆ ಬಂದ ತಕ್ಷಣ ನಾವು ಮನೆ ಬಾಡಿಗೆ ಕೊಡ್ತೀವಿ, ಜಮೀನು ಕೊಡಿಸ್ತೀವಿ, ಸೈಟ್ಗಳು ಕೊಡಿಸ್ತೀವಿ, ಅಲ್ಲಿ ಜಾಗ ಮಾಡ್ಕೋತಾರೆ ಸ್ವಲ್ಪ ಕೂತ್ಕೊಳ್ಳೋಕ್ಕೆ, ಒಂದು ಬೀಡ ಅಂಗಡಿ ಮಾಡ್ಕೋತಾರೆ. ಒಬ್ಬ ಬೀಡ ಅಂಗಡಿ ಮಾಡಿದಂಥ ವ್ಯಕ್ತಿ ಇವತ್ತು ಸಾವಿರ ಅವ್ರಿಗೆಲ್ಲ ಎಲ್ಲಿ ಬಂತು ಧೈರ್ಯ ಅಂದರೆ ನಾವೇ ನಾವೇ ಬೇರೆಯವ್ರು ಯಾರೂ ಸಪೋರ್ಟ್ ಮಾಡಿಲ್ಲ, ನಾವೇ ನಮ್ಮ ಕನ್ನಡದವರೇ ಸಪೋರ್ಟ್ ಮಾಡ್ತಾಯಿದ್ದೀವಿ. ಇವತ್ತು ನಾವು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀವಿ, ಈ ನಾಡಿನ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ ನೂರಕ್ಕೆ ನೂರು ಭಾಗ ಉದ್ಯೋಗ ಕೊಡಬೇಕು. ಇಲ್ವಾ ಅವ್ರನ್ನ ಬಾರ್ಡ್ರಿಂದ ಆಚೆ ತಗೊಂಡೋಗಿ ಬಿಡಿಸ್ಬೇಕು ನೀವು. ಇಲ್ಲಿ ಬೆಂಗಳೂರಲ್ಲಿ ಬೇರೆಯವ್ರ ಆಟ ನಡೆಯೋಂಗಿಲ್ಲ, ನಡೆಸೋದು ಇಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಇರೋವರೆಗೂ ಬೇರೆ ಆಟಗಳು, ಬೇರೆ ರಾಜ್ಯದವರು, ವಲಸೆ ಕಾರ್ಮಿಕರು ಏನು ತುಂಬಿ ತುಳುಕ್ತಾ ಇದ್ದಾರೆ, ಅವ್ರು ಹೆಂಗೆ ಬಂದವ್ರು ಹೆಂಗೆ ಕಳಿಸ್ಕೊಡೋ ಕೆಲಸನ ಸರ್ಕಾರ ಮಾಡಬೇಕು. ಇವತ್ತು ಕನ್ನಡದ ಮಕ್ಕಳಿಗೆ ಕೆಲಸ ಕೊಡಲಿ, ಇನ್ಯಾರಿಗೆ ಕೆಲಸ ಕೊಡ್ತೀರ ಸ್ವಾಮಿ ನೀವು? ಕನ್ನಡದವ್ರಿಗೆ ಕೆಲಸ ಕೊಡಬೇಕು. ಕನ್ನಡದವರು ಇಪ್ಪತ್ತು ಭಾಗನೂ ಕೆಲಸದಲ್ಲಿಲ್ಲ, ಎಂಬತ್ತು ಭಾಗ ಹೊರ ರಾಜ್ಯದವ್ರು ಬಂದು ಇಡೀ ಬೆಂಗಳೂರನ್ನ ಅಕ್ವೈರ್ ಮಾಡ್ಕೊಬಿಟ್ಟವ್ರೆ. ಹಾಗಾಗಿ ಮುಖ್ಯಮಂತ್ರಿಗಳ ಹತ್ರ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ಪ್ರತಿಯೊಂದು ಗೌರ್ಮೆಂಟ್ ಫ್ಯಾಕ್ಟ್ರಿ ಆಗಿರಲಿ, ಪ್ರೈವೇಟ್ ಫ್ಯಾಕ್ಟ್ರಿ ಆಗಿರಲಿ, ಯಾವುದೇ ಒಂದು ಒಂದು ಕೆಲಸ ಆಗಿರಲಿ, ಪ್ರತಿಯೊಂದು ಕನ್ನಡದವ್ರಿಗೆ ಕೊಡಬೇಕು ಅನ್ನೋದು ನಮ್ಮದು ಒತ್ತಾಸೆ. ಕನ್ನಡದವ್ರಿಗೆ ಕೆಲಸ ಸಿಗದೆ ಇವತ್ತು ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲ ಬೇರೆಯವ್ರಿಗೆ ಕೊಟ್ಟು ಕನ್ನಡದವ್ರಿಗೆಲ್ಲ ಈ ಕಸ ಗುಡಿಸೋದು, ಸೆಕ್ಯೂರಿಟಿ ಕೆಲಸ, ಪಿ ಒನ್ ಕೆಲಸಗಳು ಇಂಥವು ಕೊಡ್ತಾಯಿದ್ದಾರೆ. ಯಾಕೆ ಕೊಡ್ತಾಯಿದ್ದಾರೆ ಅಂದರೆ ಕನ್ನಡದವ್ರು ಬಂದು ಗಲಾಟೆ ಮಾಡ್ತಾರೆ, ರಕ್ಷಣಾ ವೇದಿಕೆಯವ್ರು ಬಂದು ಗಲಾಟೆ ಮಾಡ್ತಾರೆ. ಇವತ್ತು ಕನ್ನಡ ಪರ ಸಂಘಟನೆಯವ್ರು ಇಲ್ಲ ಅಂದಿದ್ರೆ ಬೆಂಗಳೂರು ಇಷ್ಟೊತ್ತಿಗೆ ನಮ್ಮ ಕೈ ತಪ್ಪೋಗೋದು ಸರ್. ಈಗಲೂ ಬೆಂಗಳೂರನ್ನ ಕೈ ಬಿಡ್ಸೋ ಕೆಲಸ ಮಾಡ್ತಾಯಿದ್ದಾರೆ. ಯಾಕೆಂದರೆ ಐದು ಭಾಗಗಳಾಗಿ ವಿಭಜನೆ ಮಾಡಬೇಕು ಅಂತ ಹೊರಟವ್ರೆ ಸರ್ಕಾರದವರು. ಅದಾಗಲಿಕ್ಕೆ ನಾವು ಬಿಡೋದಿಲ್ಲ. ಯಾಕೆಂದರೆ ಕನ್ನಡಿಗರ ಕೈಲೇ ಇರಬೇಕು ಸರ್ಕಾರ, ಕನ್ನಡದವರೇ ಆಳಬೇಕು. ಬೇರೆ ರಾಜ್ಯದವ್ರು ಬಂದು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡೋಕ್ಕಾಗಲ್ಲ, ಆಳ್ವಿಕೆ ಮಾಡೋಕ್ಕೆ ಬಿಡೋದು ಇಲ್ಲ. ಯಾಕಪ್ಪ ಅಂದರೆ ಅವನ ಅವನ ಸೇಟು ಬೆಂಗಳೂರು ನಾವು ಆಳ್ತೀವಿ ಅಂತಾನೆ. ಬೆಂಗಳೂರು ಆಳಕ್ಕೆ ನಾವು ಬಿಟ್ಕೊಟ್ಟಿರ್ತಾನೆ ಅವ್ರು ಆಳೋದು, ಅವ್ರನ್ನ ಖಾಲಿ ಮಾಡಿಸೋ ಕೆಲಸನ ನಾವು ಮಾಡ್ತೀವಿ. ಕನ್ನಡದವ್ರಿಗೆ ಉದ್ಯೋಗ ಕೊಡಲಿಲ್ಲ ಅಂದರೆ ಯಾರ್ಯಾರನ್ನ ಎಲ್ಲೆಲ್ಲಿ ಯಾವ ಸ್ಟೇಟಿಗೆ ಕಳಿಸ್ಬೇಕು ಆ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಟಿ ಎ ನಾರಾಯಣಗೌಡರು ಇವತ್ತೊಂದು ಡಿಸಿಷನ್ ತೊಗೊಂಡವ್ರೆ, ಒಂದು ತೀರ್ಮಾನನ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಆಮೇಲೆ ಇನ್ನೂ ಒಂದು ಮಾತು ಹೇಳೋರೆ, ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಅನ್ನೋ ಮಾತನ್ನು ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಹೇಳಿದ್ದಾರೆ. ಇವತ್ತು ನಾರಾಯಣಗೌಡರು ಒತ್ತಾಯ ಒಂದೇ, ನಾರಾಯಣಗೌಡರ ಜೊತೆ ನಾವಿದ್ದೀವಿ. ಒಂದೇ ಕೂಗು, ಕನ್ನಡದವರಿಗೆ, ಕನ್ನಡದ ಈ ನೆಲದ ಮಕ್ಕಳಿಗೆ ಕೆಲಸ ಕೊಡಬೇಕು. ಎಂಬತ್ತು ಭಾಗ ಏನು ಸುಗ್ರೀವಾಜ್ಞೆ ತಂದು ನಾಮಫಲಕ ಹೋರಾಟದಲ್ಲಿ ಇವತ್ತು ಮೊನ್ನೆ ಎಲ್ಲ ಡಾಬಸ್ಪೇಟೆಗೆ ಹೋಗಿದ್ವಿ. ಸುಮಾರು ಜನ ಒಂದು ಅರ್ಧ ಭಾಗ ಇನ್ನೂ ಇಂಗ್ಲೀಷ್ ಬೋರ್ಡಲ್ಲೇ ಅವರೇ, ಕನ್ನಡ ಹಾಕಿಲ್ಲ. ಏ ಬಂದು ನೋಡೋಣ ಏನು ಮಾಡ್ಕೋತಾರೆ ಅನ್ನೋ ಮಟ್ಟಕ್ಕೆ ಅವರೇ. ಬಿಡಲ್ಲ ಸ್ವಾಮಿ, ನೀವು ಫ್ಯಾಕ್ಟ್ರಿ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಕನ್ನಡ ಬೋರ್ಡ್ ಹಾಕಬೇಕು, ಕನ್ನಡದವ್ರಿಗೆ ಕೆಲಸ ಕೊಡಬೇಕು. ಹಾಗಾಗಿ ಈ ಒಂದು ಒತ್ತಾಯನ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ.